ಸಂಡೇ ಒಂದಿನ ಅಡುಗೆ ಕೆಲಸ ಕಡಿಮೆ ಇರ್ತೈತಿ, ನಾಷ್ಟ ಮಾಡ್ರ ಆತಂತೇಳಿ ನಾನು ಹಿಂಗೆ ದೋಸೆಗೆ ಅಥವಾ ಪಡ್ಡಿಗೆ ಹಾಕೊಡ್ದೆ. ಈ ಥರ ಪರಿಸ್ಥಿತಿ ಯಾರ ಏನು ಮಾಡಕ್ಕೆ ಮನಸ್ಸಾಗಲ್ರಿ. ಯಾಕಂದ್ರೆ ಇದನ್ನ ಕ್ಲೀನ್ ಮಾಡ್ಬೇಕು ಅನ್ಕೊಡ್ದನ ಟೈಮ್ ಹೋಗಿಬಿಡ್ತೈತಿ. ಮತ್ತು ಚಳಿಗಾಲದಾಗ ಕೂಡ ಈ ಥರ ಹಿಟ್ಟು ಹುದಿಗೆ ಬರ್ಬೇಕಂದ್ರೆ ನೀವು ಕೂಡ ಒಂದು ಟಿಪ್ಸನ್ನು ಫಾಲೋ ಮಾಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ನಾನು ಒಂದು ಮೆಥಡ್ ತಪ್ಪೀನಿ ರೀ. ಯಾಕಂತಂದ್ರೆ ಸ್ಟ್ಯಾಂಡ್ ಇಟ್ಟನು, ಸ್ಟ್ಯಾಂಡ್ ಬುಡಕ್ಕೆ ಒಂದು ಪ್ಲೇಟ್ ಇಟ್ಟಿದ್ರೆ ಮುಗಿದು ಹೋಗಿತ್ತು. ಆದ್ರೆ ಬರ್ಬೇಕಲ್ರಿ ನೆನಪು ಆಗಿನ ಕಾಲಕ್ಕೆ. ನಂತರ ಇಲ್ಲೇ ವೆಜಿಟೇಬಲ್ ಕುರ್ಮಾ ಅಂತಂದ್ರೆ ನಾವು ತರಕಾರಿ ಮತ್ತು ಕಾಳುಗಳನ್ನು ಕೂಡಿಸಿ ಈ ಥರ ಒಂದು ಗ್ರೇವಿ ಹಾಕಿ ಕುರ್ಮಾ ಟೈಪ್ ಮಾಡಿರಿ. ನನ್ನ ಮಗಳಿಗೆ ಹೇಳ್ತೀನಲ್ರಿ, ತುಂಬ ಲೈಕ್ ಆಕತಿ. ಮನೆಗೆ ಯಾರು ಬಂದಾಗ ಗೆಸ್ಟ್ಗಳು ಬಂದ್ರಂತೂ ಹಿಂಗೆ ಮಾಡಿಕೊಡ್ರಿ, ಮಸ್ತ್ ಇರ್ತೈತಿ.
ನೀ ಮುಡ್ಕ ನೋಡ್ರಿ, ಮುಡ್ಕಲ್ಲ ಸಮನ ನೀ ಮುಡ್ಕಲ್ಲೇ ಮುಡ್ಕ ನೀ
Buka.
ಮುಡ್ಕ ಯಾರು ಮುಡ್ಕ?
Buka.
ಮುಡ್ಕ ಮುಡ್ಕ ನೆನಿ ಎಲ್ಲ ಸಾಮಾನುಗಳು ಹೊರತಿ ಮುಡ್ಕ. ನಮಸ್ಕಾರ ರೀ friends, welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ ಹೆಂಗೈತೆ ಅಂತ ನೋಡೋಣ್ರಿ. ದೋಸೆ ಜೊತೆ ಸೂಪರ್ ಕಾಂಬಿನೇಷನ್ ಏನಂತಂದ್ರೆ ಎಲ್ಲ ತರಕಾರಿಗಳನ್ನು ಹಾಕಿ ಅನಂತರ ವೆಜಿಟೇಬಲ್ಸ್ ಕಾಳುಗಳನ್ನ ಹಾಕಿ ಎಲ್ಲ ಕೂಡಿ ಮಾಡ್ರೆ ಮಸ್ತ್ ಬರ್ತೈತೆ ರೀ. ನೀವು ಕೂಡ ಟ್ರೈ ಮಾಡಿರಿ. ಯಾರ್ಯಾರ ರೆಸಿಪಿ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ನಿಮ್ಗೆ ಕೂಡ ಹೇ ಎದಕ್ಕೆ ಚಿಗ್ಯಾತಿ ಹೇಳ್ತಾನೆ ರೀ ನಿಮ್ಗೆ.
ಚಳಿಗಾಲದಾಗ ಕೂಡ ದೋಸೆ ಹಿಟ್ಟಾತು, ಪಡ್ಡಿನ ಹಿಟ್ಟಾತು, ಇಡ್ಲಿ ಆತು, ಎಲ್ಲ ಪೂರ್ತಿ ಹಿಟ್ಟು ಹುದಿ ಬರ್ಬೇಕಂತಂದ್ರೆ ಆದಷ್ಟು ನೀವು ಈ ಒಂದು ಟಿಪ್ಸನ್ನು ಫಾಲೋ ಮಾಡಿರಿ. ಅದ ಟಿಪ್ಸ್ ಏನು ಅನ್ನೋದನ್ನು ಲಾಸ್ಟ್ ನಿಮಗೆ ಹೇಳ್ತಾರೆ ನೋಡಿರಿ. ಮತ್ತು ಅದೇ ರೀತಿ ನಾನಿಲ್ಲೇ ಎರಡು ಬೌಲ್ನಷ್ಟು ಅಕ್ಕಿ, ಆನಂತರ ಎರಡು ಬೌಲಷ್ಟು ಹೆಸ್ರು ಕಾಳು, ಅದ್ರಕ್ಕೆ ಮೆಂತ್ಯ ಕಾಳು ಮತ್ತು ಕಡ್ಲೆ ಬೇಳೆ ಎಲ್ಲನೂ ಚೆನ್ನಾಗಿ ಬೇಳೆ ಎಲ್ಲ ಹಾಕೇನು. ಇಲ್ಲೇ ಒಂದು ಸ್ವಲ್ಪ ಏನಾದ್ರು ಚೂಡ ಕೂಡ ಮಾಡೀನಿ. ಈಗ ನಾನು ನಾಳೆ ಒಂದು ಏನಂತಂದ್ರೆ ನಾಳೆ ಮಾಡ್ತೇನೆ ಅಂದ್ರೆ ಇವತ್ತು ಏನಂದ್ರೆ ಕಡ್ಲೆ ಕಾಳು, ಹೆಸ್ರು ಕಾಳು ಮತ್ತು ಮೊಳಕೆ ಕಾಳು, ಶೇಂಗಾ ಕಾಳು ಅಷ್ಟೂ ಒಂದು ಸ್ವಲ್ಪ ನೆನೆಸ್ತೇನೆ ರೀ. ಶೇಂಗಾ ಕಾಳು ಕ್ವಾಂಟಿಟಿ ಕಡಿಮೆ ಹಾಕಿರ್ತಾನೆ. ಇವನ್ನಷ್ಟು ಹಾಕಿ ಮಾಡೋದ್ರಿಂದ ಏನಂದ್ರೆ ನೀವು ವೆಜಿಟೇಬಲ್ ಹಾಕ್ರಿ. ಇದಕ್ಕೆ ಏನೇನು ವೆಜಿಟೇಬಲ್ ಹಾಕೋದು ಅನ್ನೋದು ಕೂಡ ಹೇಳ್ತಾರೆ ನೋಡಿರಿ. ಸೌತೆಕಾಯಿ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಗಜ್ರಿ, ಬೀನ್ಸ, ಬಟಾಟಿ ಎಲ್ಲ ಹಾಕಿ ಈ ಥರ ಒಂದು ಗ್ರೇವಿ ಮಾಡ್ಕೊಂಡ್ರೆ ಸೂಪರಾಗಿ ಏನಂದ್ರೆ ಅದು ಏನಂತಾರೆ ನಾವು ಕುರ್ಮಾ ರೆಡಿ ಆಕತ್ರಿ. ಮತ್ತು ನೋಡಿರಿ, ರಾತ್ರಿ ಇಲ್ಲೇ ರುಬ್ಬಾಕ ಅಂದ್ರೆ ಇವನ್ನೆಲ್ಲಾನು ಬಾಂಡೆ ತೊಳೆದಿಟ್ನಿ. ತೊಳೆದಿಟ್ಟು ಬಾಂಡೆ ಹೊರಗೆ ಮತ್ತು ಇಲ್ಲಿ ತಂದು ಇಡತ್ರ ಎಲ್ಲ ನೀರು ಇದಕ್ಕೆ ಅಂಥೇಳಿ ಫಸ್ಟ್ ಅಕ್ಕಿ ರುಬ್ಬಿನಿ. ರುಬ್ಬಿ ಆದ ನಂತರ ಎಲ್ಲ ಕ್ಲೀನ್ ಮಾಡಿ ಈಗ ನಾ ಏನು ಮಾಡೀನಿ ಅಂದ್ರೆ ಇದು ಹಿಟ್ಟು ಫುಲ್ ಉಬ್ಬಿ ಹೊರಗೆ ಬೀಳ್ತೈತಂದ್ರೆ ಎರಡು ಒಂದು ಪಾತ್ರೆಗೆ ಹಾಕ್ಕೊಂಡು. ಆದ್ರೆ ನನ್ನ ಪರಿಸ್ಥಿತಿ ಏನಾತಂದ್ರೆ ಮುಂದೆ ವ್ಲಾಗ್ನ್ಯಾಗ ನೋಡಿದ್ರೆ ರೀ ಹೆಂಗೆ ಇದಾತಂಥೇಳಿ. ಮತ್ತು ಅದೇ ರೀತಿ ನನ್ಗೆ ಉಪ್ಪಿನಕಾಯಿ ಇದ್ರಿಗೆ ಅಂಟಿ ಉಪ್ಪಿನಕಾಯಿ ಕೊಟ್ಟಿದ್ರು ಅವ್ರು. ಒಂದು ಹತ್ತು ಹನ್ನೆರಡು ಕಾಯಿ ಕೊಟ್ಟಿದ್ನಿ, ಅವರ ಉಪ್ಪಿನಕಾಯಿ ಕೊಟ್ಟಿದ್ರು, ಸೂಪರಾಗಿದ್ದಾವು. ಇನ್ನೊಮ್ಮೆ ಅವ್ರ ಕಶಿಂದ ಹಾಕಿಸ್ತೇನೆ ರೀ. ಫುಲ್ ಅಂದ್ರೆ ಅಂಗಡ್ಯಾಗ ಹೆಂಗೆ ಇರ್ತಾವಲ್ಲ ಹಂಗೆ ಆಗ್ಯಾವು.
ಸೂಪರಾಗಿ ಬಂದಾವ ಅಂತ ಹೇಳ್ಬೋದು ರೀ. ಅಷ್ಟು ಚಲೋ ಆಗ್ಯಾವು. ಅವರು ಅಂಟಿ ಕೃಷ್ಣ ಹಾಕತ್ತನು. ಈ ಹಿಟ್ಟನ್ನು ನಾನು ಇಟ್ಟನು ನೋಡಿರಿ. ಬೆಳಗ್ಗೆ ಎದ್ದು ನೀರು ಕಸ್ಕೊಂಡು ಕುಡಿಯಕ್ಕೆ ಹೊಕ್ಕನು. ಯಜಮಾನ್ರು ಎದ್ದು ಹೊಲಕ್ಕೆ ಹೋಗಿದ್ರು. ನಾವು ಇಬ್ಬರು ನೋಡ್ಬೇಕು ಅನ್ಕುಡ್ದ ರೀ. ನೋಡ್ರಿ, ಜೀರಿಗೆ ನೀರು ಕಾಸ್ಕೊಂಡು ಕುಡಿಬೇಕಂತ ಬಂದನು. ಆದ್ರೆ ಜೀರಿಗೆ ನೀರು ಕುಡಿಯುವಲ್ಲಿ ನನ್ನ ಮೂಡ ಆಪ್ ಆಗಿಬಿಡ್ತು. ಯಾಕಂತಂದ್ರೆ ಹಿಟ್ಟೆಲ್ಲ ಫುಲ್ ಇಷ್ಟು ಉಬ್ಬಿ ಹೊರಗೆಲ್ಲ ಬಿದ್ದುಬಿಟ್ಟತಿ. ಇನ್ನು ಏನು ಮಾಡಬೇಕು ಅಂಥೇಳಿ ಎಲ್ಲಾನು ಮ್ಯಾಗ ತೆಗ್ಯಾತಿದ್ದು ನೋಡ್ರಿ. ಇಷ್ಟೇ ಯಾಕೆ ಹಾಕೇನಂದ್ರೆ ನಾನು ಒಂದು ಸ್ವಲ್ಪ ದೋಸೆ ಪಡ್ಡು ಮಾಡಿರಾತು, ಒಂದು ಇದ್ರಿಗೆ ಮನೆ ಅಂಟಿಗಳು ತಾಟ್ಗಳಿದ್ವು, ಅದಕ್ಕೆ ಅವ್ರಿಗೆಲ್ಲ ಕೊಟ್ರೆ ಆಯಿತು ಅಂತೇಳಿ ನಾ ಮಾಡಕ್ಕೆ ಹೋದ್ರೆ ಆದ್ರೆ ನಂದು ಏನಂದ್ರೆ ಕೆಲಸ ಡಬಲ್ ಆಗಿಬಿಡ್ತು ರೀ. ಮತ್ತು ಇನ್ನೊಂದು ಏನಂದ್ರೆ ಈ ಥರ ನಿಮಗೂ ಹಿಟ್ಟು ಉಬ್ಬಿ ಬರ್ಬೇಕಂತಂದ್ರೆ ಏನು ಮಾಡೋದಂತ ಹೇಳ್ತಾರೆ ನೋಡಿರಿ. ಇಲ್ಲಿ ಚಟ್ನಿ ಕೂಡ ಮಾಡೇನು, ವೆಜಿಟೇಬಲ್ ಸಾಂಬಾರು ಮಾಡೇನು. ಇದು ಬೆಳಿಗ್ಗೆ ಮಾಡೇನಿ ರೀ. ಅವತ್ತು ಏನಾರು ಹಿಂಗೆ ದೋಸೆ ಪಡ್ಡು ಮಾಡಿದ ದಿವಸ ಏನಾಗ್ಬಿಡ್ತೈತೆ ರೀ, ಸಂಜೆ ಮಟ್ಟ ಕೆಲಸ ಆಕತಿ. ಒಂದು ಇಬ್ಬರು ಅಟ್ಟಿಗೆ ತಾಟ್ ಕೊಡ್ತಲ್ರಿ, ಚಟ್ನಿ ಸಾಂಬಾರು ಪಡ್ಡು ಮಾಡಿಕೊಟ್ನಿ. ಈಗ ಮಧ್ಯಾಹ್ನ ಟೈಮಿಗೆ ಏನು ಮಾಡ್ಕೊಂಡನಂದ್ರೆ, ಆಗಲೇ ಎಲ್ಲ ರಾತ್ರಿ ಮೊನ್ನೆ ಕಾಳು ನೆನೆ ಹಾಕಿದ್ನಲ್ಲ ರೀ, ಅವ್ನು ಮೊಳಕೆ ಬರಿಸೆ. ಇಲ್ಲೇ ನಾವು ಒಂದು ಸ್ವಲ್ಪ ಏನಂದ್ರೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಜೀರಿಗೆ ರೀ, ಕೊತ್ತಂಬರಿ ಕಾಳು, ಧನಿಯಾ, ಚಕ್ಕೆ, ಆನಂತರ ಏಲಕ್ಕಿ, ಲವಂಗ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಸೊಂಪು ಹಾಕಿ ಅಷ್ಟನ್ನು ಫ್ರೈ ಮಾಡ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಕೊಬ್ಬರಿ, ಶೇಂಗಾ ಕಾಳು, ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಎಲ್ಲನೂ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಗ್ರೇವಿ ಮಾಡ್ಕೊರಿ. ಆ ಗ್ರೇವಿ ಒಳಗೆ ಅರಿಶಿನ, ಖಾರ, ಉಪ್ಪು ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಒಗ್ಗರಣೆ ಕೊಟ್ರಿ ಮಸ್ತಾಗಿ ಬಂದಿರ್ತೈತಿ. ಈಗ ನೋಡಿರಿ ಮಧ್ಯಾಹ್ನ ಮೂರು ಗಂಟೆ ಆಗ್ತೈತಿ. ಈಗ ನಾವು ಊಟ ಮಾಡೇ ಕುಂತೇನು. ನಮ್ಗೆ ಆಗಲೇ ದೋಸೆ ಹಿಟ್ಟು ಹಾಕ್ತೀನಲ್ರಿ. ಆದಷ್ಟು ನಾವು ಚಳಿಗಾಲದೊಳಗೆ ಹಿಟ್ಟು ಚಲೋ ತಮಗೆ ಉಬ್ಬಿ ಬರ್ಬೇಕಂದ್ರೆ ನಾವು ಒಂದು ಟಿಪ್ಸನ್ನು ಫಾಲೋ ಮಾಡ್ಬೇಕು. ಏನಂತಂದ್ರೆ ನಾವು ಎಲ್ಲರೂ ಆಲ್ಮೋಸ್ಟ್ ಆಲ್ ಹನ್ನೆರಡು ಗಂಟೆಗೆ ದೋಸೆ ಹಿಟ್ಟು ಅಥವಾ ಇದನ್ನು ಏನು ಪಡ್ಡು ಮಾಡೋಕೆ ಎಲ್ಲ ಹಿಂಗೆ ನೆನೆ ಹಾಕ್ತೇವಲ್ಲ ರೀ. ಅದಕ್ಕಿಂತ ಅಂದ್ರೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ನೀವು ಹಾಕಿರಿ ಈ ಥರ. ಫ್ರೆಂಡ್ಸ, ನಾ ಆಗ ಹೇಳ್ತೀನಲ್ರಿ, ಎಂಟು ಗಂಟೆ ಎಂಟು ಗಂಟೆ ಹಾಕಿರಿ, ಇದಕ್ಕಿಂತ ಡಬಲ್ ಉಬ್ಬಿ ಬರ್ತೈತಿ, ಅದಕ್ಕೆ ಬೇಡ ರೀ, ಹತ್ತು ಗಂಟೆ ಹಾಕಿರಿ. ನಾನು ಹತ್ತು ಗಂಟೆನ ಹಾಕಿದ್ನಿ. ಅಂದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ಹಾಕ್ತೇವಲ್ಲ ರೀ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ಆದಷ್ಟು ಏನು ಮಾಡಿರಿ, ಹತ್ತು ಗಂಟೆಗೆ ಅದು ಹಾಕಿರಿ. ಇನ್ನೊಂದಂದ್ರೆ ನಾನು ಮಿಸ್ಟೇಕ್ ಮಾಡೀನಿ. ಏನಂದ್ರೆ ಆ ಒಂದು ಸ್ಟ್ಯಾಂಡ್ ಇಟ್ಟನಲ್ಲ, ಅದ್ರ ಬುಡಕ್ಕೆ ಒಂದು ಬುಟ್ಟಿಯಾರ, ಆನಂತರ ಒಂದು ಪಾತ್ರೆ ಏನಾರು ಹಿಂಗೆ ಪ್ಲೇಟ ಇಡೋದಿತ್ತು. ಆದ್ರೆ ನಾ ಏನು ಹಿಡ್ದೆ ಇಷ್ಟ ಬಂದ್ರೆ ಆಕತ್ ಬಿಡಪ್ಪ ಅಂತ ಇಟ್ನಿ. ಆದ್ರೆ ಹಿಂಗೆ ಆಗಿಬಿಡ್ತು ನೋಡಿರಿ.